ನೋಡಿ, 6 ಗಂಟೆಯಿಂದ ಇಲ್ಲಿವರೆಗೆ ಕಾರ್ಯಕ್ರಮ ನಡೀತು. ಎಷ್ಟು ಸುಂದರವಾಗಿ ಮಾಸ್ಟರ್ ಆಫ್ ಸೆರೆಮನಿಯನ್ನು ನಿರ್ವಹಿಸಿದರು. ನನಗೆ ಪ್ರೀತಿಯ ಮಗ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಇವನ ಜೊತೆಯಲ್ಲಿ ನಾನು ಪಡುಬಿದ್ರಿಯಲ್ಲಿ ಒಂದು ವೇದಿಕೆಯನ್ನು ಹಂಚಿಕೊಂಡಿದ್ದೆ. VJ Tejas Bangera sir, please ಅಲ್ಲಿ ಕೂತ್ಕೊಳ್ಳಿ. ಕುಲ್ಲೆ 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 ಬೊಕ್ಕ ಪ್ರಮೋದ್ ಸರ್ ದಯದೀದ್ ಬರೋಡು. ತೇಜಸ್ ಕೂತ್ಕೊಳ್ಳಿ. ನೋಡಿ, ಇವ್ರ ಬಗ್ಗೆ ಒಂದು ಹೇಳಿಬಿಡ್ತೀನಿ, ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ನಾವು ಗುರುತು ಮಾಡ್ತಾ ಇಲ್ಲ. ಸರ್ ಬರಬೇಕು, ಪ್ರಮೋದ್ ಸರ್ ಬರಬೇಕು ಪ್ಲೀಸ್. VJ Tejas Bangera ನಮ್ಮೂರಿನವರೇ. ಕುಣಿತ ಭಜನೆಯಲ್ಲಿ ಅದ್ವಿತೀಯ ಸಾಧನೆ. ಮುಕ್ತ ಟಿವಿಯಲ್ಲಿ 4 ವರ್ಷ, ಸ್ಪಂದನ ಟಿವಿಯಲ್ಲಿ 2 ವರ್ಷ, ನಮ್ಮ ಟಿವಿಯಲ್ಲಿ ಅತಿಥಿ ನಿರೂಪಕರು. ಪ್ರಸ್ತುತ ನಮ್ಮ ಚಾವಡಿ ಟಿವಿ ಕಾರ್ಯಕ್ರಮದ ಮುಖ್ಯಸ್ಥರು, ನಿರೂಪಕರು. ಯಕ್ಷಗಾನ, ನಾಟಕ ಕಲಾವಿದ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೂರಾರು ಕಾರ್ಯಕ್ರಮಗಳಲ್ಲಿ ತೀರ್ಪುಗಾರರು. ನೋಡಿ, 1000ಕ್ಕೂ ಹೆಚ್ಚು ಕಾರ್ಯಕ್ರಮಗಳ ನಿರೂಪಣೆ. ಜೋರಾಗಿ ಒಂದು ಚಪ್ಪಾಳೆ. ಇವರು ಮಾಡ್ತಿರ್ತಕ್ಕಂಥ ಒಂದು ಕೆಲಸ ಏನು ಗೊತ್ತಾ? ಕುಣಿತದ ಭಜನೆ. ನಾನು ನೋಡ್ತಾ ಇರ್ತೇನೆ, ಕುಣಿತದ ಭಜನೆಯನ್ನು ಮಾಡಿ ಸಂಗ್ರಹವಾದ ಹಣವನ್ನು ಸಮಾಜ ಸೇವೆಗೆ ಬಳಸ್ತಾ ಇರತಕ್ಕಂಥ ಒಬ್ಬ ಹೆಮ್ಮೆಯ ಪುತ್ರ ಶ್ರೀದೇವಿ ಭೂದೇವಿ ಶ್ರೀ ವಿಷ್ಣುಮೂರ್ತಿ ಕುಣಿತ ಭಜನಾ ತಂಡ ಕೆಳಾರ್ಕಳ ಬೆಟ್ಟುವಿನ ಸದಸ್ಯ. ಇವರಿಗೆ ಜೋರಾಗಿ ಒಂದು ಚಪ್ಪಾಳೆ. ಇನ್ನು ಪ್ರಮೋದ್ ಸುವರ್ಣ, ನಮ್ಮ ಕುಡ್ಲ ಟಿವಿ, ಸ್ಪಂದನ ಟಿವಿಯಲ್ಲಿ ಕೆಲಸ ಮಾಡಿದವರು. ನಾವು ಯೋಚನೆ ಮಾಡ್ಬೋದು, ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದರ ಜೊತೆಯಲ್ಲಿ ನೂರಾರು ಮಕ್ಕಳಿಗೆ ಅವರ ಅಗತ್ಯಗಳನ್ನು ಪೂರೈಸುವಂಥ ಕೆಲಸ, ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಮೊನ್ನೆ ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ಬರ್ತಾರೆ. ಒಂದು ಹೆಮ್ಮೆ ಇದೆ ಸರ್, ನಿಮ್ಮ ಕೆಲಸ ಭಾಳಷ್ಟು ದೊಡ್ಡದು. ಯಾಕಂದರೆ ನಾವು ಕೂಡ ಅದರಿಂದ ಬೆನಿಫಿಟನ್ನು ಪಡ್ಕೊಂಡಿದ್ದೇವೆ. ಈಗ ಗೌರವಾನ್ವಿತರು ಅವರನ್ನು ಸನ್ಮಾನಿಸಬೇಕು ಅಂತೇಳಿ ಕೇಳ್ತಾ ಇದ್ದೇವೆ. ಬೋಲ ಮಗ. ನಮ್ಮ ಸಮಾಜಕ್ಕೆ ನೀವೊಂದು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಗೌರವಿಸಿ ಸಣ್ಣ ಮಟ್ಟಿನ ಒಂದು ಗೌರವ ಸರ್. ಪ್ರಮೋದ್ ಸರ್, ಇರಿಗೆ ಮಸ್ತ್ ಎಡ್ಡೆ ಅವಾರ್ಡು. ಮಗ ತೇಜಸ್ ಬಂಗೇರ ಇರೆಗ್ಲ ಮಸ್ತ್ ಎಡ್ಡೆ. ಕುಲ್ಲೆ ಸರ್, ಕುಲ್ಲೆ ಕುತ್ಕೊಳ್ಳಿ ಪ್ಲೀಸ್. ನಮ್ಮ ಸುಧಾಕರ್ ಕಲ್ಮಾಡಿ ಅವರಿಂದ ಪ್ರೀತಿಯನ್ನು ನೀವು ಸಂಪಾದನೆ ಮಾಡ್ಕೊಂಡಿದ್ದೀರಾ. ಗುಂಡು ಬಿ ಅಮೀನ್ ರವರು, ಇವರು ಕೂಡ ಅಷ್ಟೇ ಸಮಾಜ ಸೇವೆಯನ್ನೇ ತಮ್ಮ ಉದ್ದೇಶವಾಗಿ ಇಟ್ಕೊಂಡವರು. ಸರ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಜೋರಾಗಿ ಒಂದು ಚಪ್ಪಾಳೆ ಸರ್.